Durga deviya mahatme. ದಾನವರಾಜನಾದ ಮಹಿಷಾಸುರನು ಒಮ್ಮೆ ಒಂದು ವಿಶೇಷ ವರವನ್ನು ಪಡೆಯುವುದಕ್ಕಾಗಿ ಸೃಷ್ಟಿಕರ್ತನಾದ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾಗಿ, ಮಹಿಷ, ನಿನಗೇನು ವರ ಬೇಕು ಕೇಳು ಎಂದ. ನನಗೆ ಸಾವೇ ಬರದಂಥ ವರ ಕೊಡು ಎಂದು ಕೇಳಿದ ಮಹಿಷಾಸುರ. ಬ್ರಹ್ಮ ತಲೆ ಅಲ್ಲಾಡಿಸಿದ. ಮಗನೇ, ಅದು ಅಸಾಧ್ಯ. ಹುಟ್ಟುವುದೆಲ್ಲವೂ ಸಾಯಲೇಬೇಕು. ವಿಶ್ವದ ಸೃಷ್ಟಿಯ ತತ್ವದ ಅನುಸಾರ ಸಾವು ಅನಿವಾರ್ಯ. ನಾನು ನಿನಗೆ ಚಿರಂಜೀವಿತನದ ವರ ಕೊಟ್ಟರೆ ಆ ವರವೇ ತಕ್ಷಣ ಸತ್ತು ಹೋಗುವುದು. ಏಕೆಂದರೆ ಸಾವಿಗೆ ಯಾವುದೂ ಎದುರಿಲ್ಲ. ಜೀವವೆಂಬುದು ಸಾವು ಕೊಟ್ಟಿರುವ ಒಂದು ಸಣ್ಣ ವರ. ರಾಕ್ಷಸನಿಗೆ ನಿರಾಸೆಯಾಯಿತು. ಚಿರಂಜೀವಿಯಾಗಿ ಇಡೀ ಲೋಕವನ್ನು ಆಳಬೇಕು ಎಂಬ ಅವನ ಮಹದಾಸೆ ಮಣ್ಣಲ್ಲಿ ಹೂತು ಹೋಯಿತು. ಅವನು ಕ್ಷಣ ಹೊತ್ತು ಆಲೋಚನೆ ಮಾಡಿ ಹೇಳಿದ, ತಂದೆಯೇ, ಸಾವು ಅನಿವಾರ್ಯವೇ, ಆದರೆ ಅದು ಪುರುಷನಿಂದ ಬೇಡ, ಯಾರಾದರೂ ಹೆಂಗಸಿನಿಂದ ಬರಲಿ. ಹಾಗೇ ಆಗಲಿ ಎಂದು ಹೇಳಿ ಬ್ರಹ್ಮದೇವ ಮರೆಯಾಗಿ ಹೋದ. ನಾನು ಈಗ ಚಿರಂಜೀವಿಯೇ, ಮಹಿಷಾಸುರ ಬೀಗಿದ. ನನ್ನನ್ನು ಯಾರೋ ಹೆಣ್ಣು ಕೊಲ್ಲುವುದೇ? ಅದು ಅಸಾಧ್ಯ. ಅಸಾಧ್ಯವೆಂದೇ ತೀರ್ಮಾನಿಸಿದ ಮಹಿಷ. ಈ ಆಲೋಚನೆಯೇ ಅವನನ್ನು ಗಹಗಹಿಸಿ ನಗುವಂತೆ ಮಾಡಿತು. ಬ್ರಹ್ಮನ ವರದಿಂದ ಉಲ್ಲಾಸಿತನಾದ ಮಹಿಷಾಸುರ ತನ್ನ ರಾಜಧಾನಿಗೆ ಹಿಂತಿರುಗಿದ. ಅಲ್ಲಿ ಅವನಿಗೆ ಅದ್ಧೂರಿಯ ಸ್ವಾಗತ ಸಿಕ್ಕಿತು. ಅಲ್ಲಿ ಅವನು, ಈಗ ದೇವತೆಗಳು ನನಗೇನು ಮಾಡಲಾರರು, ಬ್ರಹ್ಮನ ವರದಿಂದ ನಾನು ಅಜೇಯನಾಗಿದ್ದೇನೆ, ದೇವಲೋಕಕ್ಕೆ ದಾಳಿ ಇಡಲು ಸಿದ್ಧತೆ ಮಾಡಿರಿ ಎಂದು ಆಜ್ಞೆ ಮಾಡಿದ. ದಾನವರ ಸೈನ್ಯ ಸ್ವರ್ಗಲೋಕಕ್ಕೆ ದಾಳಿಯಿಟ್ಟಿತು. ಶತ್ರುವಿನ ಸೈನ್ಯದ ಸ್ವರೂಪವನ್ನು ನೋಡುತ್ತಲೇ ದೇವಲೋಕದ ಕಾವಲು ಸೈನಿಕರು ಹೆದರಿ ಪಲಾಯನ ಮಾಡಿದರು. ಅವರು ವಿಷಯವನ್ನು ದೇವೇಂದ್ರನಿಗೆ ತಿಳಿಸಿದರು. ಶತ್ರುಗಳನ್ನು ಎದುರಿಸುವಂತೆ ದೇವೇಂದ್ರನು ತನ್ನ ಸೈನ್ಯಕ್ಕೆ ಆದೇಶ ನೀಡಿದ. ಅವನು ಐರಾವತ ಆನೆಯನ್ನೇರಿ ತನ್ನ ಸೈನ್ಯವನ್ನು ಮುನ್ನಡೆಸಿದ. ಯುದ್ಧಭೂಮಿ ತಲುಪಿದ ಅವನು ದಾನವರಾಜನನ್ನು ಉದ್ದೇಶಿಸಿ, ಮಹಿಷಾಸುರ, ನೀನು ನಿಂತಲ್ಲಿಂದಲೇ ವಾಪಸ್ಸು ಹೋಗು. ಪದೇ ಪದೇ ಇಲ್ಲಿ ಬಂದು ನಮ್ಮೊಡನೆ ಹೋರಾಡಿ ಏಟು ತಿಂದು ವಾಪಸ್ಸು ಓಡುತ್ತೀಯ. ನಿನ್ನ ಸೈನಿಕರ ಜೀವದೊಡನೆ ಚೆಲ್ಲಾಟ ಆಡಬೇಡ. ಹೀಗೆ ಮುಂದುವರಿದರೆ ನೀನು ಬೇಗನೆ ಯಮಪುರಿಯನ್ನು ಸೇರುವೆ, ಕೇಳಿಸಿಕೊಂಡೆಯಾ ಎಂದು ಕೂಗಿ ಹೇಳಿದ.
ಆಗ ಮಹಿಷಾಸುರ, ಇಂದ್ರ, ನಾನು ಇಲ್ಲಿಗೆ ನಿನ್ನೊಡನೆ ಹರಟೆ ಹೊಡೆಯಲು ಬಂದಿಲ್ಲ. ನಿನ್ನ ಆ ಬಾಯಿಗೆ ಬೀಗ ಹಾಕಿಕೋ, ಯುದ್ಧ ಮಾಡು ಎಂದು ಅಬ್ಬರಿಸಿದ. ದಾನವನ ಧಾರ್ಷ್ಟ್ಯದ ಮಾತು ಇಂದ್ರನನ್ನು ಕೆರಳಿಸಿತು. ಅವನು ಕೂಡಲೇ ತನ್ನ ವಜ್ರಾಯುಧವನ್ನು ಎತ್ತಿಕೊಂಡು ಮಹಿಷಾಸುರನ ಮೇಲೆ ಏರಿಹೋದ. ದೇವತೆಗಳ ಸೈನ್ಯವು ದಾನವನ ಸೈನ್ಯವನ್ನು ಎದುರಿಸಿತು. ಎರಡು ಸೈನ್ಯಗಳ ನಡುವೆ ಬಿರುಸಿನ ಯುದ್ಧ ನಡೆಯಿತು. ಸ್ವಲ್ಪವೇ ಸಮಯದಲ್ಲಿ ದಾನವ ಸೈನ್ಯದ ಕೈ ಮೇಲಾಗುವಂತೆ ಕಾಣಿಸಿತು. ತಮ್ಮ ದೊರೆಗೆ ಸಾವೇ ಇಲ್ಲ ಎಂಬ ತಿಳುವಳಿಕೆಯ ಕಾರಣದಿಂದಲೋ ಏನೋ ದಾನವ ಸೈನಿಕರ ಉತ್ಸಾಹ ಮಿತಿಮೀರಿತ್ತು. ದಾನವರ ಅಬ್ಬರಕ್ಕೆ ದೇವತೆಗಳು ಹಿಮ್ಮೆಟ್ಟಿದರು. ಆಮೇಲೆ ಮತ್ತೆ ದೇವತೆಗಳನ್ನು ಹುರಿದುಂಬಿಸಿ ಮೇಲೆ ಬೀಳುವ ಪ್ರಯತ್ನ ಫಲ ನೀಡಲಿಲ್ಲ. ಅಂತಿಮವಾಗಿ ದೇವತೆಗಳು ಸೋತು ಯುದ್ಧ ಭೂಮಿಯಿಂದ ಓಡಿಹೋದರು. ದೇವತೆಗಳ ಸೋಲಿನ ನಂತರ ಮಹಿಷಾಸುರನು ದೇವಲೋಕದ ರಾಜಧಾನಿಯಾದ ಅಮರಾವತಿಯನ್ನು ಪ್ರವೇಶಿಸಿ ದೇವೇಂದ್ರನ ಸಿಂಹಾಸನವನ್ನು ವಶಕ್ಕೆ ತೆಗೆದುಕೊಂಡು ಹೀಗೆ ಘೋಷಿಸಿದ: ಈಗ ನಾನೇ ಎಲ್ಲ ದೇವತೆಗಳ, ದಾನವರ ಹಾಗೂ ಮಾನವರ ಪರಮ ಅಧಿಪತಿ. ಎಲ್ಲರೂ ನನ್ನನ್ನೇ ಆರಾಧಿಸಬೇಕು. ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಪೂಜಿಸುವುದು ಅಪರಾಧ, ಎಲ್ಲರಿಗೂ ತಿಳಿದಿರಲಿ. ಪರಂಪರಾಗತವಾಗಿ ದೇವದೇವಿಯರನ್ನು ಪೂಜಿಸುತ್ತಿದ್ದ ಜನರನ್ನು, ತಪಸ್ಸು, ಹೋಮ ಹವನ ಮಾಡುತ್ತಿದ್ದ ಋಷಿಮುನಿಗಳನ್ನು, ದೇವರ ಸ್ತುತಿಗಳನ್ನು ರಚಿಸಿ ಪಠನ ಮಾಡುತ್ತಿದ್ದ ವಿದ್ವಾಂಸರನ್ನು ಹಾಗೂ ಎಲ್ಲ ಬಗೆಯ ಸಾತ್ವಿಕರನ್ನು ಮಹಿಷಾಸುರನ ಸೈನಿಕರು ಹಿಂಸೆಗೆ ಒಳಪಡಿಸಿದರು. ದಾನವರ ಆಳ್ವಿಕೆ ಮೂರೂ ಲೋಕಗಳನ್ನು ವ್ಯಾಪಿಸಿತು. ದೇವತೆಗಳು ಎಲ್ಲೆಲ್ಲೋ ಓಡಿ ಬಚ್ಚಿಟ್ಟುಕೊಂಡರು. ಅನೇಕರು ವೇಷ ಮರೆಸಿಕೊಂಡು ಜೀವಿಸತೊಡಗಿದರು. ಮಹಿಷಾಸುರನ ಕಾಟ ಸಹಿಸಲಸಾಧ್ಯವಾದಾಗ ದೇವತೆಗಳು ಇಂದ್ರನೊಡಗೂಡಿ ಶಿವನಿಗೆ ದೂರು ಕೊಡಲು ಕೈಲಾಸಕ್ಕೆ ಹೋದರು. ದೇವ ಪರಶಿವನೇ, ದಯಮಾಡಿ ನಮ್ಮನ್ನು ರಕ್ಷಿಸು. ಮಹಿಷಾಸುರನು ಎಲ್ಲ ಲೋಕಗಳನ್ನು ನರಕವನ್ನಾಗಿ ಮಾಡಿದ್ದಾನೆ. ಸಜ್ಜನರು ಬದುಕುವುದೇ ಅಸಾಧ್ಯವಾಗಿದೆ. ಯಾರು ಯಾವ ದೇವರನ್ನು ಪೂಜಿಸದಂತೆ ಆಗಿದೆ. ಆ ಅಂಧಕಾರದ ಶಕ್ತಿಯನ್ನು ದಮನಿಸದೇ ಹೋದರೆ ವಿಶ್ವದಲ್ಲಿ ಸಾತ್ವಿಕ ಶಕ್ತಿಗಳಿಗೆ ಉಳಿಗಾಲ ಇರಲಾರದು. ಇಡೀ ವಿಶ್ವಕ್ಕೆ ಬಿಡುಗಡೆ ಬೇಕಾಗಿದೆ ಎಂದು ದೇವೇಂದ್ರನು ಶಿವನಿಗೆ ಅರಿಕೆ ಮಾಡಿಕೊಂಡ. ಶಿವನು ದೇವತೆಗಳಿಗೆ ಅಭಯ ಹೇಳಿದ. ದೇವತೆಗಳೇ, ನಿಶ್ಚಿಂತರಾಗಿರಿ. ಈ ಕಷ್ಟಗಳು ತಾತ್ಕಾಲಿಕ. ಬೇಗನೆ ಸತ್ಶಕ್ತಿಗಳು ಮೇಲುಗೈ ಪಡೆಯುವವು. ನಾನು, ಬ್ರಹ್ಮ ಹಾಗೂ ವಿಷ್ಣು ಮಾತಾಡಿ ಇದಕ್ಕೆ ಒಂದು ಪರಿಹಾರ ಮಾರ್ಗವನ್ನು ಕಂಡುಕೊಳ್ಳುತ್ತೇವೆ.
ತಡಮಾಡದೆ ತ್ರಿಮೂರ್ತಿಗಳು ಸಭೆ ಸೇರಿದರು. ಮಹಿಷಾಸುರನನ್ನು ದಮನಿಸಲು ಮಾರ್ಗವನ್ನು ಕಂಡುಹಿಡಿದರು. ತ್ರಿಮೂರ್ತಿಗಳಿಂದ ಶಕ್ತಿಯ ಪುಂಜಗಳು ಹೊರಟವು. ಅಂತೆಯೇ ಪ್ರತಿಯೊಬ್ಬ ದೇವತೆಯಿಂದಲೂ ಶಕ್ತಿಯ ಪುಂಜವು ಪ್ರಭೆಯ ರೂಪದಲ್ಲಿ ಹೊರಟು ಒಂದು ಬಿಂದುವಿನಲ್ಲಿ ಐಕ್ಯಗೊಂಡು ಜಾಜ್ವಲ್ಯಮಾನವಾದ ಶಕ್ತಿಯ ಪ್ರತಿರೂಪವಾದ ಒಂದು ಸ್ತ್ರೀ ರೂಪ ಉದಯಿಸಿತು. ಆ ಸ್ತ್ರೀಗೆ 1000 ಕೈಗಳಿದ್ದವು. ಅವಳೇ ದುರ್ಗಾದೇವಿ. ಎಲ್ಲ ದೇವತೆಗಳು ದೇವಿಗೆ ಸಾಷ್ಟಾಂಗವೆರಗಿ ಭಜಿಸತೊಡಗಿದರು. ಓ ದೇವಿಯೇ, ನೀನೇ ಈ ವಿಶ್ವದ ಸೃಷ್ಟಿಯ ಕಾರಣಕರ್ತಳು. ನೀನೇ ದುರ್ಗಾಮಾತೆ. ನಿನ್ನದು ಅದ್ವಿತೀಯ ಶಕ್ತಿ. ನೀನೇ ಎಲ್ಲ ಶಕ್ತಿಯ ಮೂಲ ನೆಲೆಯಾಗಿರುವೆ. ದೇವಿ, ಮಹಿಷಾಸುರನೆಂಬ ದೈತ್ಯನನ್ನು ನಾಶ ಮಾಡಿ ನಮ್ಮನ್ನು ಕಾಪಾಡುತ್ತಾಯೇ. ಶಿವನು ತನ್ನ ತ್ರಿಶೂಲದಿಂದ ಇನ್ನೊಂದು ತ್ರಿಶೂಲವನ್ನು ರೂಪಿಸಿ ದುರ್ಗಾದೇವಿಗೆ ನೀಡಿದ. ಮಹಾವಿಷ್ಣುವು ಸುದರ್ಶನ ಚಕ್ರದಿಂದ ಇನ್ನೊಂದು ಸುದರ್ಶನ ಚಕ್ರವನ್ನು, ಇಂದ್ರನು ತನ್ನ ವಜ್ರಾಯುಧದಿಂದ ಇನ್ನೊಂದು ವಜ್ರಾಯುಧವನ್ನು ತೆಗೆದುಕೊಟ್ಟರು. ಇತರ ಎಲ್ಲ ದೇವತೆಗಳು ತಮ್ಮ ಶಕ್ತಿಯ ಪ್ರತಿರೂಪಗಳನ್ನು ದುರ್ಗಾದೇವಿಯಲ್ಲಿ ನಿಕ್ಷೇಪ ಮಾಡಿದರು. ಅಪಾರ ಶಕ್ತಿಯ ಆಯುಧಗಳನ್ನು ಪಡೆದ ದುರ್ಗಾಂಬೆಯು ಸಿಂಹವೊಂದನ್ನು ಏರಿ ಕುಳಿತು ರಣಘೋಷವನ್ನು ಮಾಡಿದಳು. ಆ ಘೋಷಕ್ಕೆ ಗಾಳಿ ಹೊಯ್ದಾಡಿತು, ಪರ್ವತಗಳು ನಡುಗಿದವು, ಸಾಗರದಲ್ಲಿ ಉಬ್ಬರದ ಅಲೆಗಳು ಎದ್ದವು. ಅಷ್ಟಕ್ಕೆ ಅಮರಾವತಿಯ ಇಂದ್ರನ ಸಿಂಹಾಸನವೇ ಅಷ್ಟು ದೂರಕ್ಕೆ ಜಾರಿತು. ಅದರಲ್ಲಿ ಕುಳಿತಿದ್ದ ಮಹಿಷಾಸುರನ ಮಾತೇ ಉಡುಗಿತು. ಇದೇನಾಗುತ್ತಿದೆ? ಹೀಗೆ ಅಬ್ಬರಿಸಿದ ಆ ಶಬ್ದ ಯಾವುದು ಎಂದು ಅವನು ಕೇಳಿದ. ಆ ದಾನವ ದೊರೆ ಹೊರಗೆ ನಡೆಯುತ್ತಿದ್ದ ಕೋಲಾಹಲ ಏನು ಎಂದು ನೋಡಲು ಸ್ವತಃ ಅರಮನೆಯಿಂದ ಹೊರಗೆ ಬಂದ. ಅಲ್ಲಿ ದುರ್ಗೆಯು ಸಿಂಹದ ಮೇಲೆ ಕುಳಿತಿದ್ದಳು. ಮಹಿಷಾಸುರ ಒಮ್ಮೆ ಅವಳತ್ತ ತಿರಸ್ಕಾರದಿಂದ ನೋಡಿ, ಓ, ನೀನೇ ಏನು ಗರ್ಜನೆ ಹಾಕಿದ್ದು? ಆದರೆ ನೀನು ಏನು ಕೈಲಾಗದ ಅಬಲೆಯಲ್ಲವೇ ಎಂದು ಹಾಸ್ಯ ಮಾಡಿದ. ನಾನು ಅಬಲೆಯಲ್ಲ ಮೂರ್ಖ, ನಾನು ಬ್ರಹ್ಮನ ವರವನ್ನು ನಿಜ ಮಾಡಲು ಬಂದಿದ್ದೇನೆ. ಸಾವು ಹೆಣ್ಣಿನಿಂದ ಮಾತ್ರ ಬರಲಿ ಎಂದು ನೀನು ವರ ಪಡೆದೆಯಲ್ಲವೇ ಕೇಳಿದಳು ದುರ್ಗೆ. ಮಹಿಷಾಸುರ ಕೂಡಲೇ ಒರೆಯಿಂದ ಖಡ್ಗವನ್ನು ಎಳೆದು ಝಳಪಿಸುತ್ತಾ ಮುಂದಡಿಯಿಡುತ್ತಾ ತನ್ನ ಸೈನಿಕರಿಗೆ ಆಜ್ಞಾಪಿಸಿದ, ಏನು ನೋಡುತ್ತಿದ್ದೀರಿ? ಕೊಲ್ಲಿರಿ ಆ ಹೆಣ್ಣನ್ನು. ದಾನವ ಸೈನಿಕರು ತಮ್ಮ ಆಯುಧಗಳನ್ನು ಝಳಪಿಸುತ್ತಾ ಮುಂದಕ್ಕೆ ಜಿಗಿದು ದುರ್ಗೆಯ ಮೇಲೆ ಎರಗಿದರು. ದುರ್ಗೆಯು ದೀರ್ಘವಾಗಿ ಉಸಿರನ್ನು ಒಳಗೆ ಎಳೆದುಕೊಂಡು ಉಸಿರನ್ನು ಬಿಟ್ಟಳು. ಆ ಉಸಿರಿನೊಂದಿಗೆ ಸಾವಿರಾರು ಶಿವನ ಗಣಗಳು ವಿವಿಧ ರೀತಿಯ ಆಯುಧಗಳನ್ನು ಹಿಡಿದುಕೊಂಡು ಹೊರಗೆ ಜಿಗಿದು ರಾಕ್ಷಸರ ಸೈನ್ಯವನ್ನು ನಾಶ ಮಾಡಲು ಪ್ರಾರಂಭಿಸಿದರು. ದುರ್ಗೆಯ ವಾಹನವಾದ ಸಿಂಹವೇ ಹತ್ತಾರು ಮಂದಿ ರಾಕ್ಷಸ ಯೋಧರನ್ನು ಕೊಂದು ಹಾಕಿತು. ಇದನ್ನೆಲ್ಲ ನೋಡಿದ ದಾನವರಾಜನ ಕೋಪ ನೆತ್ತಿಗೇರಿತು. ನಾನು ಇವಳನ್ನು, ಇವಳ ಸೈನ್ಯವನ್ನು ನಾಶ ಮಾಡುವೆ ಎಂದು ಗರ್ಜಿಸುತ್ತಾ ಮಹಿಷಾಸುರನು ಒಂದು ಭಯಂಕರವಾದ ಕೋಣದ ರೂಪವನ್ನು ತಳೆದು ದುರ್ಗೆಯ ಮೇಲೇರಿ ಹೋಗಲು ಧಾವಿಸಿದ.
ದಾರಿಯಲ್ಲಿ ಸಿಕ್ಕಿದ ಅನೇಕ ಶಿವಗಣಗಳನ್ನು ಅವನು ತನ್ನ ಕೋಡುಗಳಿಂದಲೂ ಕಾಲುಗಳಿಂದಲೂ ಅಪ್ಪಳಿಸಿ ಕೊಂದು ಹಾಕಿದ. ಇದನ್ನು ಕಂಡ ದುರ್ಗಾದೇವಿ ಜಾಗೃತಳಾದಳು. ಅವಳು ಕೂಡಲೇ ಒಂದು ದೈವೀ ಶಕ್ತಿಯ ಹಗ್ಗವನ್ನು ಎಸೆದು ಮಹಿಷಾಸುರನ ಕೊರಳಿಗೆ ಉರುಳು ಹಾಕಿದಳು. ಅದರಿಂದ ತಪ್ಪಿಸಿಕೊಳ್ಳಲು ಅವನು ಚಡಪಡಿಸಿದ. ಅವನ ದಾನವ ಶಕ್ತಿಯ ಪರಿಣಾಮವಾಗಿ ಆ ಹಗ್ಗ ತುಂಡಾಗಿ ಅವನು ಸ್ವತಂತ್ರನಾದ. ಕೂಡಲೇ ಅವನು ಒಂದು ಸಿಂಹದ ರೂಪವನ್ನು ತಳೆದು ದುರ್ಗೆಯ ಮೇಲೆ ಜಿಗಿದ. ದುರ್ಗೆಯು ತನ್ನ ಖಡ್ಗವನ್ನು ಬೀಸಿ ಆ ಸಿಂಹದ ತಲೆಯನ್ನು ಕತ್ತರಿಸಿ ಹಾಕಿದಳು. ಕೂಡಲೇ ಅವನು ಮತ್ತೆ ದೊರೆ ಮಹಿಷಾಸುರನ ರೂಪವನ್ನು ತಳೆದ. ಅವನು ಭಾರವಾದ ತನ್ನ ಕಡುಗತ್ತಿಯನ್ನು ಹೊರಗೆಳೆದು ದುರ್ಗೆಯನ್ನು ಕೊಲ್ಲಲು ಜಿಗಿದ. ದುರ್ಗೆ ತಡ ಮಾಡಲಿಲ್ಲ. ಈಗಲೂ ಅವಳು ಖಡ್ಗವನ್ನು ಬೀಸಿ ಅವನ ತಲೆಯನ್ನು ಕತ್ತರಿಸಿದಳು. ಆದರೆ ಮಹಿಷಾಸುರನು ಸಾಯುವುದಕ್ಕೆ ಮುನ್ನ ದೊಡ್ಡ ಆನೆಯ ರೂಪವನ್ನು ತಳೆದು ದುರ್ಗೆಯತ್ತ ದೌಡಾಯಿಸಿದ. ದುರ್ಗೆಯು ಮಿಂಚಿನಂತೆ ಜಿಗಿದು ಆನೆಯ ಸೊಂಡಿಲನ್ನು ಕತ್ತರಿಸಿ ಹಾಕಿದಳು. ಈಗಲೂ ಮಹಿಷಾಸುರ ಮತ್ತೆ ಉಗ್ರ ರೂಪದ ಕೋಣವಾಗಿ ಪರಿವರ್ತನೆಗೊಂಡು ದೇವಿಯನ್ನು ಕೊಲ್ಲಲು ಹೂಂಕರಿಸುತ್ತಾ ದಾಳಿಯಿಟ್ಟ. ದುರ್ಗೆಯು ಉಗ್ರವಾದ ಕೋಪವನ್ನು ಪ್ರದರ್ಶಿಸುತ್ತಾ, ದುಷ್ಟ ದಾನವನೇ, ಹೂಂಕರಿಸುವೆಯಾ? ಇದು ನಿನ್ನ ಕೊನೆಯ ಹೂಂಕಾರವಾಗುವುದು ಎಂದಳು. ಇದನ್ನೂ ಲೆಕ್ಕಿಸದೆ ಕೋಪದಿಂದ ಕುರುಡನಂತಾಗಿದ್ದ ಕೋಣದ ರೂಪದ ಮಹಿಷಾಸುರನು ದೇವಿಯ ಮೇಲೆ ಏರಿ ಹೋದ. ಇದನ್ನೇ ಗಮನಿಸುತ್ತಿದ್ದ ದೇವಿ ಪಕ್ಕನೆ ಬದಿಗೆ ಸರಿದು ನಿಂತಳು. ವೇಗದಿಂದ ಧಾವಿಸಿ ಬರುತ್ತಿದ್ದ ಕೋಣಕ್ಕೆ ಗಲಿಬಿಲಿಯಾಗಿ ಆಯತಪ್ಪಿ ಮುಗ್ಗರಿಸಿ ಬಿದ್ದಿತು. ಕೂಡಲೇ ದೇವಿ ತನ್ನ ಒಂದು ಕಾಲನ್ನು ಕೋಣದ ಮೇಲೆ ಇಟ್ಟು ಭೂಮಿಗೆ ಅದುಮಿ ಹಿಡಿದಳು. ಈ ಹಿಡಿತಕ್ಕೆ ಕೋಣನಿಗೆ ಮಿಸುಕಲೂ ಆಗಲಿಲ್ಲ. ದೇವಿಯ ಕಾಲಿನ ಶಕ್ತಿ ಅವನ ಮೇಲೆ ಒಂದು ಪರ್ವತ ಅದುಮಿದಂತೆ ಅವನಿಗೆ ಭಾಸವಾಯಿತು. ಮಿಸುಕಾಡುವ ಪ್ರಯತ್ನದಲ್ಲಿ ಅವನು ಮತ್ತೆ ದಾನವ ದೊರೆಯ ರೂಪವನ್ನು ಪಡೆಯಲು ಪ್ರಯತ್ನಿಸಿದ. ಇದನ್ನು ಗಮನಿಸಿದ ದುರ್ಗಾದೇವಿ ಕೋಣನ ಬಾಯೊಳಗಿಂದ ದಾನವ ಮಹಿಷಾಸುರನ ತಲೆ ಹೊರಗೆ ಬರುತ್ತಿದ್ದಂತೆ ಅದನ್ನು ಕಡಿದು ಹಾಕಿದಳು. ಅಲ್ಲಿಗೆ ದಾನವ ಮಹಿಷಾಸುರನ ಜೀವ ಹಾರಿ ಹೋಗಿ ಅವನು ಚರಿತ್ರೆಯ ಪುಟಗಳನ್ನು ಸೇರಿದ. ದೇವದೇವತೆಗಳೆಲ್ಲರೂ ಅಲ್ಲಿ ನೆರೆದರು. ದುರ್ಗಾದೇವಿಯ ಮೇಲೆ ಹೂಮಳೆಗೈದರು. ಓ ದೇವಿ, ನೀನು ಮಹಾಮಹಿಮಳು. ನೀನು ದುಷ್ಟ ವಿನಾಶಕಿ ಹಾಗೂ ಶಿಷ್ಟರ ಪೋಷಕಿ. ದೇವಿ, ಇದೋ ನಿನಗೆ ನಮನ. ತಾಯೇ, ನಿನ್ನ ಕೃಪಾಶೀರ್ವಾದ ಎಂದೆಂದೂ ನಮ್ಮ ಮೇಲೆ ಇರಲಿ ಎಂದು ಅವರೆಲ್ಲ ದೇವಿಯನ್ನು ಭಜಿಸಿದರು. ಈ ರೀತಿಯಾಗಿ ದುಷ್ಟ ದಾನವ ಮಹಿಷಾಸುರನ ಯುಗ ಕೊನೆಗೊಂಡಿತು. ದುರ್ಗಾದೇವಿ ಅಂದಿನಿಂದ ದುಷ್ಟ ಶಿಕ್ಷಕಿ, ಶಿಷ್ಟರಕ್ಷಕ ದೇವಿಯಾಗಿ ಮಹಿಷಾಸುರಮರ್ದಿನಿ ಎಂದು ಜನಮನದಲ್ಲಿ ಹೆಸರಾದಳು.